ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ನನ್ನ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಬೀದರ್ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ಈ ದಿನ ನಾನು ನಿಮಗೆ ಮೈಸೂರಿಗೆ ಹತ್ತಿರದಲ್ಲಿರುವ ಚಾಮರಾಜನಗರದ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಈ ಚಾಮರಾಜನಗರಕ್ಕೆ ಈ ಚಾಮರಾಜನಗರ ಎಂಬ ಹೆಸರು ಹೇಗೆ ಬಂತು ಮತ್ತು ಈ ಚಾಮರಾಜನಗರದ ಜಿಲ್ಲೆಯ ವಿಶೇಷತೆಗಳೇನು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿ ಕೊಡ್ತೀನಿ. ಅದೇನು ನೋಡೋಣ ಬನ್ನಿ. ಈ ಚಾಮರಾಜನಗರ ಎಂಬ ಹೆಸರು ಬಂದಿದ್ದು ಮೈಸೂರು ಒಡೆಯರ್ ವಂಶಸ್ಥರಾದ ರಾಜ ಚಾಮರಾಜ ಒಡೆಯರ್ ಅವರ ಹೆಸರಿನಿಂದ. ಇವರು ಈ ಊರಿನಲ್ಲಿ ಜನಿಸಿದ ಕಾರಣ ಈ ಸ್ಥಳಕ್ಕೆ ಅವರ ಹೆಸರನ್ನು ಇಡಲಾಗಿದೆ. ಅದಕ್ಕಿಂತ ಮೊದಲು ಈ ನಗರವನ್ನು ಅರಿಕುಠಾರ ಅಂತ ಕರೆಯಲಾಗುತ್ತಿತ್ತು. ಚಾಮರಾಜನಗರವು ತನ್ನ ಶ್ರೀಮಂತ ನೈಸರ್ಗಿಕ ಮತ್ತು ಧಾರ್ಮಿಕ ವೈಶಿಷ್ಟ್ಯಗಳಿಂದ ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ. ಈ ಜಿಲ್ಲೆಯ ವಿಶೇಷತೆಗಳೇನು ಅನ್ನೋದ್ರ ಬಗ್ಗೆ ಈಗ ಹೇಳ್ತೀನಿ ಬನ್ನಿ. ಬಂಡೀಪುರದ ರಾಷ್ಟ್ರೀಯ ಉದ್ಯಾನವನ, ಬಿಳಿರಂಗನ ಬೆಟ್ಟ, ಮಲೆ ಮಹದೇಶ್ವರ ಬೆಟ್ಟ, ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಮತ್ತು ಹೊಗೇನಕಲ್ ಜಲಪಾತ. ಈ ಹೊಗೇನಕಲ್ ಜಲಪಾತವನ್ನು ಭಾರತದ ನಯಾಗರ ಜಲಪಾತ ಅಂತ ಕರೀತಾರೆ. ಯಾಕೆಂದರೆ ನೀರು ಬಂಡೆಗಳ ಮೇಲೆ ಅಪ್ಪಳಿಸಿದಾಗ ಹೊಗೆಯಂತೆ ಕಾಣುವುದರಿಂದ ಇದಕ್ಕೆ ಈ ಹೆಸರು ಬಂದಿದೆ. ಈ ಎಲ್ಲ ಪ್ರವಾಸಿ ಸ್ಥಾನಗಳು ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಿದ್ಧಿ ಪಡೆದ ತಾಣಗಳಾಗಿವೆ. ಸ್ನೇಹಿತರೆ, ಗೊತ್ತಾಯ್ತಲ್ಲ ಚಾಮರಾಜನಗರಕ್ಕೆ ಈ ಚಾಮರಾಜನಗರ ಹೆಸರು ಹೇಗೆ ಬಂತು ಮತ್ತು ಇಲ್ಲಿನ ವಿಶೇಷತೆಗಳು ಏನು ಅಂತ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.